ಗ್ರಾಮ ಪಂಚಾಯಿತಿಯ ಒಂದು ಸುಂದರವಾಗಿರ್ತಕ್ಕಂಥ ಈ ಒಂದು ಕಲ್ಯಾಣ ಮಂಟಪದಲ್ಲಿ ಏರ್ಪಾಡು ಮಾಡಿದ್ದೀರಿ. ಬಹುಶಃ ಅಭಿನಂದನೆ ತಾವು ಮಾಡೋದಕ್ಕಿಂತ ತಾವು ಅತಿ ಹೆಚ್ಚು ಮತಗಳನ್ನು ಕೊಟ್ಟು ಅತಿ ಹೆಚ್ಚು ಅಂತರದಿಂದ ನನ್ನನ್ನು ಗೆಲ್ಸಿರೋದಕ್ಕೆ ನಾನೇ ಹೃದಯಪೂರ್ವಕವಾದಂಥ ಕೃತಜ್ಞತಾ ಸಮಾರಂಭ ಇದು ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ತಾವು ನನ್ನ ಪ್ರಕಾರ ಅಭಿನಂದನೆ ಯಾವಾಗ ಸಲ್ಲಿಸಬೇಕು ಅಂದ್ರೆ ತಮ್ಮ ನಿರೀಕ್ಷೆಗೆ ತಕ್ಕಂತೆ. ಕೃಷ್ಣಪ್ಪಣ್ಣವ್ರು ಹೇಳ್ತಾ ಇದ್ರು, ಇದು ಏನ್ ಹೇಳಿದ್ರು, ತೂಕವಾದ ಅಭಿನಂದನೆನಾ ಏನೋ ಹೇಳಿದ್ರಲ್ಲ, ಭಾರವಾದ ಭಾರವಾದ ಅಭಿನಂದನೆ ಅಂತ ಅವರು ಸೂಕ್ಷ್ಮ ಮಾತುಗಳಲ್ಲಿ ಹೇಳಿದ್ದಾರೆ. ಅಂದ್ರೆ ನಿರೀಕ್ಷೆ ಬಹಳ ಇದೆ. ಆ ನಿರೀಕ್ಷೆ ತಕ್ಕಂತೆ ನಿಮಗೆ ನಾನು ಸ್ಪಂದಿಸಿ ನೀವೆಲ್ಲ ಕೂಡ ಅಭಿಮಾನದಿಂದ ನನ್ನ ಅವಧಿ ಮುಗಿದ ಮೇಲೆ ನೀವು ಕೃತಜ್ಞತೆ ಅಥವಾ ನೀವು ಅಭಿನಂದನೆಯನ್ನ ಸಲ್ಲಿಸಬೇಕು. ಆ ಸಮಾರಂಭಕ್ಕೆ ಕೂಡ ನಾನು ಬರ್ತೇನೆ, ನಾನು ಮತ್ತು ನಮ್ಮ ಶಾಸಕರು, ನಮ್ಮೆಲ್ಲ ಮುಖಂಡರುಗಳು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಆದರೆ ಒಂದು ಮಾತು ಹೇಳ್ತೇನೆ, ಇವತ್ತು ನನಗೆ ರಾಜಕೀಯ ಜೀವನದಲ್ಲಿ ನೀವೆಲ್ಲ ಕೂಡ ನನಗೆ ಪುನರ್ಜನ್ಮವನ್ನು ಕೊಟ್ಟಿದ್ದೀರಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಹಾಗಾಗಿ ನನ್ನ ಉಸಿರಿರೋರ್ಗೂ ಕೂಡ Yelahanka ಕ್ಷೇತ್ರದ ಮುಖಂಡರನ್ನಾಗ್ಲಿ, ಕಾರ್ಯಕರ್ತರನ್ನಾಗ್ಲಿ, ಮತದಾರನಾಗ್ಲಿ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಮಾತುಗಳನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ. ಬಹಳ ದೊಡ್ಡ ಕ್ಷೇತ್ರ Yelahanka. ನಾನು ಪ್ರಾರಂಭದಿಂದ ಮಾನ್ಯ ಶಾಸಕರಿಗೂ ಹೇಳ್ತಾ ಇದ್ದೆ, ತಮಗೆಲ್ಲ ಕೂಡ ಹೇಳ್ತಾ ಇದ್ದೆ, ನೀವು ಎಷ್ಟು ಹೆಚ್ಚು ನನಗೆ ಮತಗಳನ್ನ ಕೊಡ್ತೀರಿ ಅಷ್ಟು ಮತಗಳ ಅಂತರದಿಂದ ನನಗೆ ಗೆಲ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋ ಮಾತುಗಳನ್ನು ಹೇಳ್ತಾ ಇದ್ದೆ. ಕಾಂಗ್ರೆಸ್ ಪಕ್ಷದವರು ಕೆಲವು ಕ್ಷೇತ್ರಗಳಲ್ಲಿ, ಯಾಕೆಂದ್ರೆ ಈ ಎಂಟು ಕ್ಷೇತ್ರಗಳಲ್ಲಿ ಆರು ಕ್ಷೇತ್ರ ಕಾಂಗ್ರೆಸ್ ಶಾಸಕರಿದ್ರು. ಉದಾಹರಣೆಗೆ ಗೌರಿಬಿದ್ನೂರು, ಗೌರಿಬಿದ್ನೂರಿನಲ್ಲಿ ಹಾಲಿ ಶಾಸಕರು ಕಾಂಗ್ರೆಸ್ನವರು, ಮಾಜಿ ಶಾಸಕರು ಕಾಂಗ್ರೆಸ್ನವರು. ನಮ್ಮ ಕ್ಷೇತ್ರದ ಅಭ್ಯರ್ಥಿಯಾಗಿ ಮೊನ್ನೆ ನಡೆದಂತ ಇಪ್ಪತ್ಮೂರು ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿಯ ಮತ ಕೇವಲ ಒಂಬತ್ತು ಸಾವಿರ ಮಾತ್ರ ಇತ್ತು.
ಎಷ್ಟಿತ್ತು? ಕೇವಲ ಒಂಬತ್ತು ಸಾವಿರ ಮಾತ್ರ ಇತ್ತು. ಮತಗಳು ಎರಡು ಲಕ್ಷ ಹದಿನೈದು ಸಾವಿರಕ್ಕೂ ಹೆಚ್ಚು ಮತಗಳಿತ್ತು. ಇವರಿಬ್ಬರು ಸೇರಿದ್ರೆ, ಹಾಲಿ ಮತ್ತು ಮಾಜಿ ಶಾಸಕರು, ಇವರಿಬ್ಬರ ನಡುವೆ ಒಂದು ಲಕ್ಷ ಅರವತ್ತು ಸಾವಿರಕ್ಕೂ ಹೆಚ್ಚು ಮತಗಳನ್ನ ತೆಗೆದುಕೊಂಡಿದ್ರು. ಹಾಗಾಗಿ ಸ್ವಾಭಾವಿಕವಾಗಿ ಕಾಂಗ್ರೆಸ್ನ ಮುಖಂಡರುಗಳೆಲ್ಲ ಕೂಡ ಗೌರಿಬಿದನೂರು ಒಂದರಲ್ಲೇ ಕನಿಷ್ಠ ಅಂದ್ರೂ ಕೂಡ ಐವತ್ತು ಸಾವಿರ ಮತಗಳು ಕಾಂಗ್ರೆಸ್ನವರು ಮುಂದೆ ಇರ್ತಾರೆ ನಮಗಿನ್ನ. ಇದೊಂದು ಲೆಕ್ಕಾಚಾರ, ನಾವೆಲ್ಲ ಲೆಕ್ಕಾಚಾರ ಮಾಡ್ತೀವಲ್ಲ, ಆ ತರ ಅವ್ರು ಲೆಕ್ಕಾಚಾರ ಮಾಡಿದ್ರು. ಬಾಗೇಪಲ್ಲಿಯಲ್ಲಿ ಕಾಂಗ್ರೆಸ್ನ ಶಾಸಕರಿದ್ರು, ಅವರು ಇಪ್ಪತ್ತು ಸಾವಿರದಲ್ಲಿ ಗೆದ್ದಿದ್ರು. ಚಿಕ್ಕಬಳ್ಳಾಪುರದಲ್ಲಿ ನಾವು ಹತ್ತು ಸಾವಿರದಲ್ಲಿ ಸೋತಿದ್ವಿ. ದೇವನಹಳ್ಳಿಯಲ್ಲಿ, ದೊಡ್ಡಬಳ್ಳಾಪುರದಲ್ಲಿ ನಮ್ಮ ಶಾಸಕರು ಗೆದ್ದಿದ್ದು ಮೂವತ್ತೈದು ಸಾವಿರಕ್ಕಿಂತ ಹೆಚ್ಚು ಮತಗಳು. ಅದರ ಜೊತೆಗೆ ಜೆ ಡಿ ಎಸ್ನ ಮತಗಳು ಬಂದಿದ್ದು ನಲವತ್ತು ಸಾವಿರ. ನೆಲಮಂಗಲದಲ್ಲಿ ನಾವು ಸೋತಿದ್ವಿ. ಹೊಸಕೋಟೆಯಲ್ಲಿ ಕೂಡ ನಾವು ಸೋತಿದ್ವಿ. Yelahanka ಮಾತ್ರ ಬಹಳ ಹೆಚ್ಚಿನ ಮತಗಳಿಂದ ಮಾನ್ಯ ಶಾಸಕರು ಗೆದ್ದಿದ್ರು. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ರಾಜಕಾರಣದಲ್ಲಿ ಟೂ ಪ್ಲಸ್ ಟೂ ಫೋರ್ ಆಗಲ್ಲ ಅಂತ ಹೇಳ್ತಾರೆ. ಎರಡು ಪ್ಲಸ್ ಎರಡು ನಾಲ್ಕು ಆಗಲ್ಲ ಅಂತ ಹೇಳೋದಕ್ಕೆ ನನ್ನ ಚುನಾವಣೆಯ ಫಲಿತಾಂಶನೂ ಕೂಡ ಒಂದು ನೀವು ಯಾವಾಗಲಾದ್ರೂ ಉದಾಹರಣೆ ಕೊಡ್ಬೋದು. ಆರು ಜನ ಶಾಸಕರಿದ್ದು ನಾವು ಗೆದ್ದಿದ್ದೀವಿ ಅಂದ್ರೆ ಕಾಂಗ್ರೆಸ್ನಲ್ಲಿ, ಇವತ್ತು ಅದಕ್ಕೆ ನಮ್ಮೆಲ್ಲ ಶಾಸಕರು, ಮಾಜಿ ಶಾಸಕರುಗಳು, ಪ್ರಮುಖವಾಗಿ ನಮ್ಮ ಜೆ ಡಿ ಎಸ್ನ ಮೈತ್ರಿ ಪಕ್ಷ ಆದ್ಮೇಲೆ ಅಲ್ಲಿನ ಪಕ್ಷದ ಮುಖಂಡರು, ಕಾರ್ಯಕರ್ತರು ನಮಗೆ ಬೆನ್ನಿಗೆ ಬೆನ್ನು ಕೊಡುವಂತ ಕೆಲಸ, ಹೆಗಲಿಗೆ ಹೆಗಲು ಕೊಡುವಂತ ಕೆಲಸ ಎಂಟೂ ಕ್ಷೇತ್ರಗಳಲ್ಲಿ Yelahanka ವೂ ಕೊಡುವ ಸೇರ್ಕೊಂಡು ಇವತ್ತು ನಿಜವಾಗಿಯೂ ಕೂಡ ನಾನು ಅವರನ್ನು ಕೂಡ ಎಂದಿಗೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಈ ಮಾತುಗಳನ್ನ ಹೇಳ್ತೇನೆ. ಇವತ್ತು ಬಂಧುಗಳೇ, ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮಾನ್ಯ ಶಾಸಕರಿಗೆ ನಮ್ಮೆಲ್ಲ ಮುಖಂಡಗಳಿಗೂ ಕೂಡ ಹೇಳಿದ್ವಿ, ಇವತ್ತು ನಮ್ಮ ಪಕ್ಷದ ವತಿಯಿಂದ ನೂತನವಾಗಿ ಸಂಸದರು, ನೂತನವಾಗಿ ಯಾರು ಸಚಿವರಾಗಿದ್ರು ನಮ್ಮ ಕರ್ನಾಟಕದಿಂದ, ಅವ್ರಿಗೆಲ್ಲ ಕೂಡ ಅಭಿನಂದನೆಯನ್ನ ಸಲ್ಲಿಸುವಂತ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು. ಒಂದೊಂದು ವಿಧಾನಸಭಾ ಕ್ಷೇತ್ರದಿಂದ ಕನಿಷ್ಠ ಒಂದು ಇನ್ನೂರೈವತ್ತು ಮುನ್ನೂರು ಮುಖಂಡರುಗಳು ಬರಬೇಕು ಅಂತೇಳಿ ಕೂಡ ನಮ್ಮ ರಾಜ್ಯಾಧ್ಯಕ್ಷರು ಸೂಚನೆಯನ್ನ ಕೊಟ್ಟಿದ್ರು. ಹಾಗಾಗಿ Yelahanka ಕ್ಷೇತ್ರದಿಂದ ಕೂಡ ಕೆಲವರು ಬಂದಿದ್ರು, ನೋಡಿದೆ ನಾನು, ಕೆಲವು ಮುಖಂಡರುಗಳನ್ನ ನೋಡಿದೆ ನಾನು.
ಬಹಳ ಒಳ್ಳೆಯ ಕಾರ್ಯಕ್ರಮ ಆಯಿತು. ಅದನ್ನೆಲ್ಲ ಕೂಡ ಮುಗಿಸಿ ನಾನು ಬರೋದು ಸ್ವಲ್ಪ ತಡ ಆಗಿದೆ. ತಡ ಆಗಿರೋದಕ್ಕೆ ನಿಮಗೆಲ್ಲ ಕೂಡ ನಾನು ಕ್ಷಮೆಯನ್ನೇ ಯಾಚಿಸ್ತೇನೆ. ಇವತ್ತು ಇದೊಂದು ಇತಿಹಾಸದ ಗೆಲುವು ಅಂತ ನಾವು ಹೇಳ್ಬೇಕಾಗ್ತದೆ. ಮಾನ್ಯ ಪ್ರಧಾನಮಂತ್ರಿಗಳು ಸತತವಾಗಿ ನರೇಂದ್ರ ಮೋದಿಯವರು ಮೂರನೇ ಅವಧಿಗೆ ಮುಖ್ಯಮಂತ್ರಿಗಳಾಗ್ತಾ ಇರ್ತಕ್ಕಂಥದ್ದು, ಪ್ರಧಾನಮಂತ್ರಿಗಳಾಗಿರುವಂಥದ್ದು ಈ ದೇಶದ ಒಂದು ಚರಿತ್ರೆ. ಇದೆರಡನೇ ಸಲ ಅಷ್ಟೇ ಆ ಥರ ಆಗಿರೋದು. ಪಂಡಿತ್ ನೆಹರು ಅವರು ಬಿಟ್ರೆ ಇನ್ಯಾವ ಪ್ರಧಾನ ಇನ್ಯಾರೂ ಕೂಡ ಪ್ರಧಾನಮಂತ್ರಿಗಳಾಗ್ಲಿ ಮೂರನೇ ಸಲಿ ಪ್ರಮಾಣ ವಚನ ತೆಗೆದುಕೊಂಡಿದ್ದು ಇಲ್ಲವೇ ಇಲ್ಲ. ಕೆಲವು ಸಂಖ್ಯೆ ಕಡಿಮೆ ಆಗಿರ್ಬೋದು, ಒಪ್ಕೊಳ್ತೀನಿ. ನಾವೇನು ನಿರೀಕ್ಷೆ ಮಾಡಿದ್ವಿ ಆ ನಿರೀಕ್ಷೆಗೆ ತಕ್ಕಂತೆ ನಮ್ಮ ದೇಶದಲ್ಲಿ ನಂಬರ್ ಬರದೇ ಇರ್ಬೋದು. ಆದರೆ ಈ ಇಂಡಿ ಕೂಟ, ಕಾಂಗ್ರೆಸ್ ಮತ್ತು ಇತರ ಪಕ್ಷಗಳಿದೆಯಲ್ಲ, ಇವೆಲ್ಲ ಸೇರಿದ್ರೂ ಕೂಡ ಕೇವಲ ಒಂದೇ ಒಂದು ಪಕ್ಷ ನಮ್ಮ ಭಾರತೀಯ ಜನತಾ ಪಕ್ಷದ ಸಂಖ್ಯೆಗೆ ಅಷ್ಟು ಸಮನಾಗಿಲ್ಲ. ಇದು ಕೂಡ ಬಹಳ ನಾವು ಗಮನಿಸಬೇಕಾಗಿರುವಂತ ಅಂಶ. ಏನಾಗ್ತದೆ, ಈ ಶಾಲೆಗಳಲ್ಲಿ ಬಹಳ ಚೆನ್ನಾಗಿರೋ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗೆ ನಾವೇ ಹೇಳ್ತೀವಿ, ಅವನು ಎಂಬತ್ತು ಪರ್ಸೆಂಟ್ ತಗಂತ ಇದ್ರೆ ಈ ಸಲ ತೊಂಬತ್ತೈದು ಪರ್ಸೆಂಟ್ ನೀನ್ ತಗೋಬೇಕಪ್ಪ, ತಗಂತೀಯ ಅಂತ ನಾವೇ ಹೇಳ್ತೀವಿ. ಆ ತೊಂಬತ್ತೈದು ಪರ್ಸೆಂಟ್ ತಗೊಳಕ್ಕಾಗ್ದಿರ ಅವನು ಎಂಬತ್ತೈದು ಪರ್ಸೆಂಟ್ ತಗೊಂಡ್ರು ಕೂಡ ಅಯ್ಯೋ ಇವನ್ ಸರಿಯಾಗಿ ತಗೊಂಡಿಲ್ಲ ಅಂತ ಆ ಥರದ ಭಾವನೆ ಈ ದೇಶದಲ್ಲಿ ಬಂದಿದೆ. ಈ ಬ್ಯಾಕ್ ಬೆಂಚಲ್ಲಿ ಕೂತ್ಕೊಂಡಿದಾರಲ್ಲ, ಅಂದ್ರೆ ಕಾಂಗ್ರೆಸ್ನವರು ಬ್ಯಾಕ್ ಬೆಂಚಲ್ಲಿ ಕೂತ್ಕೊಂಡಿದ್ದಾರೆ, ಅವ್ರಿವತ್ತು ಚುಡಾಯಿಸ್ತಾ ಇದ್ದಾರೆ. ಅವ್ರು ಹೇಳಿದ್ದೇನು, ಕರ್ನಾಟಕ ರಾಜ್ಯದಲ್ಲಿ ನಾವು ಗ್ಯಾರಂಟಿ ಕೊಟ್ಟಿದ್ದೀವಿ, ಹದಿನೆಂಟರಿಂದ ಇಪ್ಪತ್ತು ಸ್ಥಾನಗಳನ್ನ ನಾವು ಗೆಲ್ತೀವಿ ಅಂತ. ಇಷ್ಟೆಲ್ಲ ಗ್ಯಾರಂಟಿಗಳು ಕೊಟ್ಟು ನೀವು ಈ ರಾಜ್ಯದಲ್ಲಿ ಜನಪರ ಕಾರ್ಯಕ್ರಮ ಕೊಟ್ಟಿದ್ದೇ ನಿಜ ಆಗಿದ್ದಿದ್ರೆ ನೀವು ತೆಗೆದುಕೊಂಡಿದ್ದಂಥ ನೂರ ಮೂವತ್ತಾರು ಸ್ಥಾನ ವಿಧಾನಸಭೆಯಲ್ಲಿ ಒಂದು ವರ್ಷದ ಹಿಂದೆ, ಅದ್ರ ಪ್ರಕಾರ ಹೋದ್ರೂ ಕೂಡ ನೀವು ಇಪ್ಪತ್ತು ಇಪ್ಪತ್ತೆರಡು ಸ್ಥಾನ ತಗೋಬೇಕು. ನೀವು ತಗೊಂಡಿದ್ದೆಷ್ಟು? ಕೇವಲ ಒಂಬತ್ತು. ದೇಶದಲ್ಲಿ ಎಷ್ಟು ತಗೊಂಡಿದ್ದೀರಿ? ತೊಂಬತ್ತೊಂಬತ್ತು. ಇಲ್ಲಿ ದಶಕ ಇಲ್ಲ, ಅಲ್ಲಿ ಶತಕ ಇಲ್ಲ.
ಹೌದಾ? ಇಲ್ಲಿ ದಶಕ ಇಲ್ಲ, ಅಲ್ಲಿ ಶತಕ ಇಲ್ಲ, ಇಲ್ಲಿ ಎರಡಂಕಿ ಇಲ್ಲ, ಅಲ್ಲಿ ಮೂರಂಕಿ ಇಲ್ಲ. ಹೌದಲ್ಲಪ್ಪ? ಇವರು ನಮ್ಮನ್ನು ಚುಡಾಯಿಸ್ತವ್ರೆ ಇವತ್ತು. ಮೋದಿಯವರು ಇನ್ನೂರ ನಲವತ್ತು ಸ್ಥಾನ ಅವರ ನಾಯಕತ್ವದಿಂದ ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಬಂದಿದೆ ಅಂತೇಳಿ ನಾವು ಗರ್ವದಿಂದ ಹೇಳಬೇಕಾಗ್ತದೆ. ಹಾಗಾಗಿ ಇಡೀ ವಿಶ್ವ ಇವತ್ತು ಮಾನ್ಯ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳು ಆಗಬೇಕು ಅಂತೇಳಿ ಹಾತೊರಿತಾ ಇದ್ರು. ಇದು ಇಡೀ ನಮ್ಮ ದೇಶಕ್ಕೆ ಮಾತ್ರ ಅಲ್ಲ, ವಿಶ್ವಕ್ಕೇನೆ ಇವತ್ತು ಎಲ್ಲ ಕ್ಷೇತ್ರಗಳಲ್ಲಿ ಸ್ಥಿರತೆಯನ್ನ ಬರುವಂತ ರೀತಿಯಲ್ಲಾಗಿದೆ. ಸ್ಥಿರ ಸರ್ಕಾರ, ಸುಭದ್ರ ಸರ್ಕಾರ ಇದ್ದಾಗ ಮಾತ್ರ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ನಮ್ಮ ದೇಶ ಪ್ರಗತಿ ಹೊಂದಲಿಕ್ಕೆ ಸಾಧ್ಯ. ತಾವು ನೋಡ್ಬೋದು, ಮೊದಲನೇ ದಿವಸ ಮತ ಎಣಿಕೆ ಪ್ರಾರಂಭ ಆಗಿ ಸ್ವಲ್ಪ ನಮ್ಮದು ಕಡಿಮೆ ಬರುವಾಗ ಶೇರ್ಸ್ ವ್ಯಾಲ್ಯೂ ಎಲ್ಲ ಕಡಿಮೆ ಆಗೋಯ್ತು. ಅನೇಕ ಶೇರ್ ವ್ಯಾಲ್ಯೂಗಳು ಕಡಿಮೆ ಆಗೋಯ್ತು. ಒಂದ್ ದಿವಸ, ಎರಡು ದಿವಸ ಪ್ರಧಾನಮಂತ್ರಿಗಳಾಗಿ ಅವರು ಪ್ರಮಾಣ ವಚನ ತೆಗೆದುಕೊಳ್ಳುವವರೆಗೂ ಕೂಡ ಬ್ಯಾಂಕ್ಗಳ ಶೇರ್ ವ್ಯಾಲ್ಯೂ ಮತ್ತು ಈ ಪೇಪರ್ಗಳು, ಮೀಡಿಯಾದವರು ಯಾವ ರೀತಿ ಉಲ್ಲೇಖ ಮಾಡಿದ್ರು, ಒಂದು ರೀತಿಯಲ್ಲಿ ಜನರಲ್ಲಿ, ಹೂಡಿಕೆದಾರರಲ್ಲಿ ವಿಶೇಷವಾಗಿ ಭಯವನ್ನ, ಆತಂಕವನ್ನ ಸೃಷ್ಟಿ ಮಾಡಿದ್ರು. ಯಾವಾಗ ಆಂಧ್ರ ಪ್ರದೇಶದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಚಂದ್ರಬಾಬು ನಾಯ್ಡು ಅವರು ಅವರು ಸ್ಪಷ್ಟವಾಗಿ ನಾನು ಬೇಷರತ್ತಾಗಿ ಮಾನ್ಯ ನರೇಂದ್ರ ಮೋದಿಯವರ ಪ್ರಧಾನಮಂತ್ರಿ ಸ್ಥಾನಕ್ಕೆ ನಾನು ಬೆಂಬಲ ಕೊಡ್ತೀನಿ ಅಂದಾಗ ಆಟೋಮೆಟಿಕ್ ಆಗಿ ಶೇರ್ಸ್ ಎಲ್ಲ ಹೆಚ್ಚಾಯ್ತು. ಮಾನ್ಯ ಪ್ರಧಾನಮಂತ್ರಿಗಳು ಪ್ರಮಾಣ ವಚನ ತೆಗೆದುಕೊಂಡ ಮೇಲಂತೂ ಎಲ್ಲವೂ ಕೂಡ ಎಲ್ಲ ಹೆಚ್ಚಾಗ್ತಾ ಇತ್ತು. ಅಂದ್ರೆ ಆ ನಂಬಿಕೆಯ ಒಬ್ಬ ವ್ಯಕ್ತಿ ಮೇಲೆ, ಒಬ್ಬ ನಾಯಕನ ಮೇಲೆ ಇಡೀ ವಿಶ್ವದ ಜನರು ಯಾವ ರೀತಿ ವಿಶ್ವಾಸವನ್ನ ಇಟ್ಟಿದ್ದಾರೆ ಅನ್ನೋದಕ್ಕೆ ನಮಗೆಲ್ಲ ಕೂಡ ಇದೊಂದು ಸಾಕ್ಷೀಭೂತವಾಗಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.